ನರ ಇಲ್ಲದ ನಾಲಾಯಕರು, ಕೈಲಾಗದ ಕೆಲವರು ನಕಲಿ ಜನತಾಧ್ವನಿ ಲೆಟರ್ ಪ್ಯಾಡ್, ನಕಲಿ ಮೊಹರ್ ಹಾಗೂ ನಕಲಿ ಸಹಿ ಮಾಡಿ ಹಲವಾರು ಸಂಘ ಸಂಸ್ಥೆಗಳು ಮತ್ತು ಕಾಲೇಜ್ಗಳ ವಿರುದ್ಧ ದೂರು. ಹೌದು ವೀಕ್ಷಕರೇ, ಜನತಾಧ್ವನಿ ನ್ಯೂಸ್ ಕನ್ನಡ ಎಂಬ ಸುದ್ದಿವಾಹಿನಿಯನ್ನ ಸರ್ಕಾರದಿಂದ ಪರವಾನಗಿ ಪಡೆದುಕೊಂಡು ನಡೆಸುತ್ತಿದ್ದೇವೆ. ಸಾರ್ವಜನಿಕ ವಲಯದಲ್ಲಿ ನಡೆಯುವ ಹಾಗೂ ಹೋಗುವ ಬಗ್ಗೆ ಮತ್ತು ಅಕ್ರಮ ಹಾಗೂ ಅಕ್ರಮ ವ್ಯವಹಾರಗಳ ಬಗ್ಗೆ ಸುದ್ದಿ ಪ್ರಸಾರ ಮಾಡಿ ವಿಷಯಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಪತ್ರದ ಮೂಲಕ ದೂರು ಸಲ್ಲಿಸಿ ಅಧಿಕಾರಿಗಳ ಗಮನಕ್ಕೆ ಮತ್ತು ಸಾರ್ವಜನಿಕರ ಗಮನಕ್ಕೆ ತರುವ ಕೆಲಸ ಮಾಡುತ್ತಿದ್ದು, ಹಲವಾರು ಪ್ರಕರಣಗಳಲ್ಲಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಜಾರಿಯಾಗಿದೆ. ಅದರಲ್ಲಿ ವಿಶೇಷ ಎಂದ್ರೆ ಮಾರ್ಗದರ್ಶನ ಎಜುಕೇಶನ್ ಟ್ರಸ್ಟ್ ತೊಂಡಿಹಾಳ ಇಳಕಲ್ ಅವರ ಮಾರ್ಗದರ್ಶನ ಹಾಸ್ಪಿಟಲ್ನ ಹೆಸರಿನಲ್ಲಿ ಇಪ್ಪತ್ತೊಂಬತ್ತು ಮತ್ತು ನೂರು ಬೆಡ್ ಹಾಸ್ಪಿಟಲ್ ಸರ್ಟಿಫಿಕೇಟ್ ವೈದ್ಯಕೀಯ ಇಲಾಖೆಯಿಂದ ಪಡೆದಿದ್ರು. ಈ ವಿಷಯದಲ್ಲಿ ನಿಮ್ಮ ಜನತಾಧ್ವನಿ ನ್ಯೂಸ್ ಕನ್ನಡ ಹಲವಾರು ಸುದ್ದಿ ಪ್ರಸಾರ ಮಾಡಿ ಸಂಬಂಧಪಟ್ಟ ಇಲಾಖೆಗೆ ದೂರು ಸಲ್ಲಿಸಿ ಅಲ್ಲಿ ಹಾಸ್ಪಿಟಲ್ ಇಲ್ಲದೆ ಸರ್ಟಿಫಿಕೇಟ್ ಪಡೆದಿರುವುದನ್ನ ಸಾಬೀತುಪಡಿಸಿಕೊಂಡು ಮಾರ್ಗದರ್ಶನ ಹಾಸ್ಪಿಟಲ್ ಹೆಸರಿನಲ್ಲಿರುವ ಇಪ್ಪತ್ತೊಂಬತ್ತು ಮತ್ತು ನೂರು ಬೆಡ್ ಹಾಸ್ಪಿಟಲ್ ಸರ್ಟಿಫಿಕೇಟ್ ಇಲಾಖೆ ವಾಪಸ್ ಪಡೆದುಕೊಂಡು ಕೆಪಿಎಂಇ ಲಿಸ್ಟ್ನಿಂದ ಹೊರಹಾಕಿ ಮಾರ್ಗದರ್ಶನ ಎಜುಕೇಶನ್ ಟ್ರಸ್ಟ್ ತೊಂಡಿಹಾಳ ಇಳಕಲ್ ಅವರ ವಿರುದ್ಧ ಪ್ರಕರಣ ದಾಖಲು ಮಾಡುವ ಹಾಗೆ ಆದೇಶ ಮಾಡಿದ್ದಾರೆ. ಪ್ರಕರಣ ದಾಖಲು ಪ್ರಕ್ರಿಯೆ ನಡೆದಿದೆ. ಮಾರ್ಗದರ್ಶನ ಎಜುಕೇಶನ್ ಟ್ರಸ್ಟ್ ತೊಂಡಿಹಾಳ ಇಳಕಲ್ ಅವರ ವಿರುದ್ಧ ಪ್ರಕರಣ ದಾಖಲು ವಿಳಂಬಕ್ಕೆ ಮೇಲಾಧಿಕಾರಿಗಳ ನಿರ್ಲಕ್ಷ್ಯನೇ ಕಾರಣ. ಇನ್ನು ಇದೇ ಸಂಸ್ಥೆಯ ಕೆಲವೊಂದು ಪ್ರಕರಣಗಳು ವಿಚಾರಣೆ ಹಂತದಲ್ಲಿವೆ. ಅಲ್ಲದೆ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ ವೈದ್ಯವರ್ಧಕ ಸಂಸ್ಥೆ ಇಳಕಲ್ ರವರು ನಡೆಸುವ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆಯ ವಿರುದ್ಧ ಸಲ್ಲಿಸಿದ ದೂರು ಸಹ ವಿಚಾರಣೆ ಹಂತದಲ್ಲಿದ್ದು, ಈಗಾಗಲೇ ಅವರಿಗೆ ಶಿಕ್ಷಣ ಇಲಾಖೆಯಿಂದ ನ್ಯೂನ್ಯತೆ ಅಂಶಗಳನ್ನು ವಿವರಿಸಿ ಕಾರಣ ಕೇಳಿ ನೋಟಿಸ್ ಸಹ ನೀಡಿದ್ದಾರೆ. ಅದೇ ರೀತಿಯಲ್ಲಿ ಹುನಗುಂದ ತಾಲೂಕಿನ ಕಮತಗಿ ಪಟ್ಟಣದ ವ್ಯಾಪ್ತಿಯಲ್ಲಿ ಬರುವ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆ ವಿರುದ್ಧ ಸಲ್ಲಿಸಿದ ದೂರು ಸಹ ವಿಚಾರಣೆ ಹಂತದಲ್ಲಿದ್ದು, ಈಗಾಗಲೇ ಅವರಿಗೆ ಶಿಕ್ಷಣ ಇಲಾಖೆಯಿಂದ ನ್ಯೂನ್ಯತೆ ಅಂಶಗಳನ್ನು ವಿವರಿಸಿ ಕಾರಣ ಕೇಳಿ ನೋಟಿಸ್ ಸಹ ನೀಡಿದ್ದಾರೆ. ಅಲ್ಲದೆ ಬಾಗಲಕೋಟೆ ನವನಗರದ ಶ್ರೀ ನಿಕೇತನ ಎಜುಕೇಶನ್ ಫೌಂಡೇಶನ್ ರವರು ನಡೆಸುವ ಲಿಟಲ್ ವಂಡರ್ಸ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆ ವಿರುದ್ಧ ಸಲ್ಲಿಸಿದ ದೂರು ಸಹ ವಿಚಾರಣೆ ಹಂತದಲ್ಲಿದ್ದು, ಈಗಾಗಲೇ ಅವರಿಗೆ ಶಿಕ್ಷಣ ಇಲಾಖೆಯಿಂದ ನ್ಯೂನ್ಯತೆ ಅಂಶಗಳನ್ನು ವಿವರಿಸಿ ಕಾರಣ ಕೇಳಿ ನೋಟಿಸ್ ಸಹ ನೀಡಿದ್ದಾರೆ. ಇವೆಲ್ಲ ಪ್ರಕರಣಗಳು ಶೀಘ್ರದಲ್ಲಿಯೇ ಮುಕ್ತಾಯದ ಹಂತದಲ್ಲಿದೆ.
ಅಲ್ಲದೆ ಇಳಕಲ್, ಹುನಗುಂದ ತಾಲೂಕಿನಲ್ಲಿ ಹಲವಾರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅಕ್ರಮ ಮತ್ತು ಅವ್ಯವಹಾರಗಳ ಬಗ್ಗೆಗೂ ಸುದ್ದಿ ಪ್ರಸಾರ ಮಾಡಿ ವಿಷಯಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಪತ್ರದ ಮೂಲಕ ದೂರು ಸಲ್ಲಿಸಿದೆ. ಅವು ಸಹ ವಿಚಾರಣೆ ಹಂತದಲ್ಲಿವೆ. ಹೀಗೆಯೇ ಹಲವಾರು ಸರ್ಕಾರಿ ಕಚೇರಿ ಹಾಗೂ ಸಂಘ ಸಂಸ್ಥೆಯಲ್ಲಿ ನಡೆಯುವ ಅವ್ಯವಹಾರ ಮತ್ತು ಅಕ್ರಮಗಳನ್ನು ಬಯಲಿಗೆ ಎಳೆಯುವ ಕೆಲಸ ಮಾಡಿ ತಪ್ಪಿತಸ್ಥರಿಗೆ ಸೂಕ್ತ ಕ್ರಮ ಕೈಗೊಳ್ಳುವ ಹಾಗೆ ಮಾಡುತ್ತಿದ್ದೇವೆ. ಜನತಾಧ್ವನಿ ಹೆಸರು ಕೆಡಿಸಲು ಮತ್ತೊಂದು ತಂತ್ರ ರಚಿಸಿದ ನರ ಇಲ್ಲದ ನಾಲಾಯಕರು. ಈ ನಾಲಾಯಕರು ನಕಲಿ ಜನತಾಧ್ವನಿ ಲೆಟರ್ ಪ್ಯಾಡ್ ತಯಾರಿಸಿ ಹಲವಾರು ಇಲಾಖೆಗೆ ಜನತಾಧ್ವನಿ ನ್ಯೂಸ್ ಕನ್ನಡ ಹೆಸರಿನಲ್ಲಿ ನಕಲಿ ಲೆಟರ್ ಪ್ಯಾಡ್ ಮತ್ತು ನಕಲಿ ಮೊಹರ್ ಹಾಗೂ ನನ್ನ ಹೆಸರಿನಲ್ಲಿ ನಕಲಿ ಸಹಿ ಮಾಡಿ ಹಲವಾರು ಸಂಘ ಸಂಸ್ಥೆ ಮತ್ತು ಕಾಲೇಜ್ಗಳ ವಿರುದ್ಧ ದೂರು ಸಲ್ಲಿಸಿ ನನ್ನ ಮತ್ತು ಜನತಾಧ್ವನಿ ನ್ಯೂಸ್ ಕನ್ನಡ ಹೆಸರನ್ನ ತೇಜೋವಧೆ ಮಾಡಲು ಮತ್ತು ಬೇರೆಯವರನ್ನ ನನ್ನ ವಿರುದ್ಧ ಕಟ್ಟಲು ಹುನ್ನಾರ ನಡೆಸಿದ್ದಾರೆ. ದಯವಿಟ್ಟು ಇಂಥ ಕೆಲಸ ಮಾಡುವವರನ್ನ ಪತ್ತೆ ಮಾಡಿ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಲು ಮತ್ತು ನನಗೆ ನ್ಯಾಯ ಕೊಡಿಸಿ ನನ್ನ ನ್ಯಾಯಯುತ ಹೋರಾಟಕ್ಕೆ ನಿಮ್ಮೆಲ್ಲರ ಸಹಕಾರ ನೀಡಿ ಎಂದು ಮಾನ್ಯ ಪೊಲೀಸ್ ಅಧೀಕ್ಷಕರು, ಬಾಗಲಕೋಟೆ ಉಪ ಪೊಲೀಸ್ ವರಿಷ್ಠಾಧಿಕಾರಿ, ಹುನಗುಂದ ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ಹುನಗುಂದ ಹಾಗೂ ಇಳಕಲ್ ಶಹರ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ಗೆ ನಿಮ್ಮ ಜನತಾ ಧ್ವನಿ ವಿನಂತಿಸಿದೆ.